ಇದೇ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಗೋವಾದಾಗೂ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅದ ಅನ್ನೋದು ರಿಯಲಿ ಅಮೇಜಿಂಗ್ ಅಲ್ಲ.
ಇದು ಲಕ್ಷ್ಮೀ ನರಸಿಂಹದ ದೇವಸ್ಥಾನದಲ್ಲ, ಅದು ಸುತ್ತ ನಾ ವಿಡಿಯೋ ತಗೊಳಕತ್ತೀನಿ. ಆ್ಯಕ್ಚುಲಿ ಒಳಗಡೆ ಇಲ್ಲಿ ಸ್ವಲ್ಪ ಮೊಬೈಲ್ ಅದು ಅಲೌಡ್ ಇಲ್ಲ. ಗುಡಿ ಒಳಗೆ ಎಂಟ್ರಿ ಮಾಡಿದ ತಕ್ಷಣ ಹೇಳ್ತಾರೆ ನೋ ಮೊಬೈಲ್ಸ್ ಅಲೌಡ್ ಅಂತ. ದೇವ್ರ ಫೋಟೋ ಗಿಟೋ ತಗೊಳಿಕ್ಕೇನು ಅಲೌಡ್ ಇಲ್ಲ. ಇಲ್ಲೆಲ್ಲೂ ಹೊರಗೂ ಫೋಟೋ ಹಾಕಿಲ್ಲ ದೇವ್ರದ್ದು. ಆ್ಯಕ್ಚುಲಿ ನಾ ದರ್ಶನ ಮಾಡಿದ್ದಲ್ಲ, ಅವಾಗ ಒಂದು ಸ್ಮಿತ ಹಾಸ್ಯ ಅದ, ಒಂದು ಲಕ್ಷ್ಮೀ ನರಸಿಂಹ ಒಂದು ಸ್ಮಿತ ಹಾಸ್ಯ ಅದ ಅವ್ನ ಮುಖದ ಮೇಲೆ ಒಂದು. ಮತ್ತು ಇನ್ನೊಂದು ಏನದ, ಇದು ಪೂರ್ತಿ ಗುಡಿ ಊರು ಒಳಗದ, ಭಾಳ ಶಾಂತ ಅದ ಇಲ್ಲಿ. ನೀವು ನೋಡ್ಕತ್ತೀರಿ ನೀವು, ಇದು ಎಷ್ಟು ಗುಡಿ ಚಂದ ಅದ, ದೊಡ್ಡದದ ಭಾಳ. ಆ್ಯಕ್ಚುಲಿ ಹೊರಗಡೆಯಿಂದ ಮೊಬೈಲ್ ಅಲೌಡ್ ಅದ ಶೂಟಿಂಗ್ ಮಾಡ್ಲಿಕ್ಕೆ ಅದು. ಗುಡಿ ಹಿಂದೆ ಏನವ ಎರಡು ದೇವಸ್ಥಾನ, ಒಂದು ಪಾಯಿಕ್ ಅಂತ, ಒಂದು ಗುರು ಬ್ರಹ್ಮಪ್ಪದ. ಲಕ್ಷ್ಮೀ ನರಸಿಂಹ ಗುಡಿ ಹಿಂದೆ ಅಲ್ಲಿ ಒಂದು ಎರಡು ಗುಡಿ ಅವ. ಒಂದು ಪುರುಷ ನಾಯಕ ಅಂತ, ಮತ್ತು ಇನ್ನೊಂದು ಏನದ ಪುರುಷ ಭಂಡಾರ್ಕರ್ ಅಂತ. ಅದು ಎದ್ರಿಗ ಪುಷ್ಕರಣಿ ಅದ.
ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸ್.
ಈಗ ದರ್ಶನ ಮುಗಿಸ್ಕೊಂಡು ಹೊಂಟೆ ಲಕ್ಷ್ಮೀ ನರಸಿಂಹದ್ದು ಗೋವಾದಾಗು. ಗೋವಾದಾಗು ಲಕ್ಷ್ಮೀ ನರಸಿಂಹ ಗುಡಿ ಅದ ಅನ್ನೋದು ಆ್ಯಕ್ಚುಲಿ ರಿಯಲಿ ಅಮೇಝಿಂಗ್. ಸೊ ಲಕ್ಷ್ಮೀ ನರಸಿಂಹ ದೇವ್ರು ನೀವೆಲ್ಲರದು ಒಳ್ಳೇದು ಮಾಡಲಿ. ಮುಂದೆ ಮಾಳಸಾದೇವಿ ಒಂದು ಗುಡಿ ಅದ. ಮಹಾಲ್ಸಾದೇವಿ ದೇವಸ್ಥಾನದಾಗ ಬಂದ ತಕ್ಷಣ ಮೂರು ದೀಪ ಸ್ತಂಭ ಅವ. ಇದೆಷ್ಟು ದೊಡ್ಡದ ನೋಡ್ರಿ ಇದು ಬಿಳಿದು. ಸೊ ಅದ್ರ ಪಕ್ಕನೇ ಅದ್ರ ಸೈಡ್ ಇಲ್ಲೆರಡು ಅವ. ಇದು ದೇವಸ್ಥಾನ.
ಈ ಗುಡಿಗೆ ಏನದಲ್ಲ Mahalsa Narayani ಗುಡಿನೂ ಅಂತಾರೆ. ಅತಿ ಪ್ರಾಚೀನ ಗ್ರಂಥ ಸ್ಕಂದ ಪುರಾಣದಾಗೂ ಈ ಜಾಗದ ಉಲ್ಲೇಖ ಅದ. ಅಂದ್ರೆ 7ನೇ ಶತಮಾನದಾಗ ಕಟ್ಟದಂಥ ಇದು ಗುಡಿ ಅದ ಇದು. ಅವಾಗ ಇದಕ್ಕೆ ವರಣ್ಯಪುರ ಅಂತಿದ್ರು, ಈಗ ಅದಕ್ಕೆ ಗೋವಾದಾಗ ಅದಕ್ಕೆ ವೇರಣ ಅಂತ ಅಂತಾರೆ.
ಗುಡಿ ಗೋಪುರ, ಇದು ದೇವಸ್ಥಾನ.
ಮಹಾಳ್ಸನ್ನು ವಿಷ್ಣುವಿನ ಸ್ತ್ರೀ ಅವತಾರದ ಮೋಹಿನಿಯೊಂದಿಗೆ ಗುರುತಿಸಲಾಗಿದೆ. ಮಹಾಳ್ಸ 4 ತೋಳುಗಳನ್ನು ಹೊಂದಿದ್ದಾಳೆ. ಒಂದು ತ್ರಿಶೂಲ, ಒಂದು ಕತ್ತಿ ಅಂದರೆ ತಲವಾರ, ಆಮೇಲೆ ಕುಕ್ಕಿದ ತಲೆ ಮತ್ತು ಕುಡಿಯ ಪಾತ್ರೆಯನ್ನು ಹಿಡಿದಿದ್ದಾಳೆ.
ನಿಮ್ಗೊಂದು ಇನ್ನೊಂದು ವಿಷಯ ಅಂದ್ರೆ ಮಹಾಲ್ಸಾದೇವಿ ಗುಡಿ ಒಳಗೆ ಹೆಂಗೆ ಜಗನ್ನಾಥ ಟೆಂಪಲ್ದಾಗ ಫಾರಿನರ್ಸ್ ಅಲೌಡ್ ಇಲ್ಲಲ್ಲ, ಇಲ್ಲೂ ಫಾರಿನರ್ಸ್ ಅಲೌಡ್ ಇಲ್ಲ, ರಿಸ್ಟ್ರಿಕ್ಟೆಡ್ ಅದ.
Mahalsa Narayani ದೇವಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ಮುಂದಿನ ಗುಡಿಗೆ ಹೋಗೋಣ ಮತ್ತೆ.
ಸೊ ನಾವು ಬಂದಿದ್ದೀಗ ಶಾಂತಾದುರ್ಗ ದೇವಸ್ಥಾನಕ್ಕೆ. Shri Shantadurga Vijayate.
ಗುಡಿ ಎಂಟ್ರಿ ಮಾಡ್ತಿರಲ್ಲ, ಅದ್ರ ಲೆಫ್ಟ್ ಹ್ಯಾಂಡ್.
ಶಾಂತಾದುರ್ಗ ಗುಡಿ ಏನದಲ್ಲ ಇದು 18ನೇ ಶತಮಾನ ಅಂದ್ರೆ 1713ದಾಗ ಕಟ್ಟಿದದ. ಇದು ನ್ಯೂಲಿ ಕನ್ಸ್ಟ್ರಕ್ಷನ್ ಮಾಡಿದ್ದು 1966ದಾಗ. ಈ ದೇವಿಗೆ ಗೋವಾದಾಗ ಅಂದ್ರೆ ಅಲ್ಲಿ ಬೋಲಿ ಭಾಷೆದಾಗ ಸಂತೇರಿ ಅಂತ ಅಂತಾರೆ. ಪುರಾಣದಾಗ ಭಗವಾನ್ ವಿಷ್ಣು ಮತ್ತು ಶಿವಂದು ಯುದ್ಧದ ವರ್ಣನೆ ಅದ. ಯುದ್ಧ ಎಷ್ಟು ಭಯಂಕರವಾಗಿತ್ತಂದ್ರೆ ಬ್ರಹ್ಮನು ಆದಿಶಕ್ತಿ ಪಾರ್ವತಿಯನ್ನು ಮಧ್ಯಪ್ರವೇಶುವಂತೆ ಪ್ರಾರ್ಥಿಸಿಕೊಂಡನು. ಅವಾಗ ಪಾರ್ವತಿ ದೇವಿ ಶಾಂತಾದುರ್ಗಾ ರೂಪದಲ್ಲಿ ರೂಪ ತೊಂಡ್ಲು. ಅವಾಗ ಶಾಂತಾದುರ್ಗ ವಿಷ್ಣುನ ತನ್ನ ಬಲಗೈಯಲ್ಲಿ ಮತ್ತು ಶಿವನ್ನು ಎಡಗೈಯಲ್ಲಿ ಇಟ್ಟು ಯುದ್ಧವನ್ನು ಕೊನೆಗೊಳಿಸಿದ್ರು.
ಮತ್ತು ಇನ್ನೊಂದು ಏನಂದ್ರೆ ಒಳಗಡೆ ಕ್ಯಾಮ್ರಾ ಮತ್ತು ಈ ವಿಡಿಯೋ ರೆಕಾರ್ಡಿಂಗ್ ಅದು ಗುಡಿ ಒಳಗೆ ಹೋಗ್ತಿರಲ್ಲ, ಅದು ಭಾಳ ಸ್ಟ್ರಿಕ್ಟ್ ಅದ ಅಲ್ಲಿ. ಇಲ್ಲ, ನಿಮ್ಮನ್ನ ಒಟ್ಟು ಅಲೋಡೆ ಮಾಡಂಗಿಲ್ಲ. ಸೊ ದೇವ್ರ ದರ್ಶನ ಆಯ್ತು. ನಾನು ನಿಮ್ಮ ಫೋಟೋ ಹಾಕ್ತೀನಿ, ಅದ್ರ ದೇವಿದು ಒಂದು ಹೊರಗೆ ಹಾಕ್ಯಾರ. ಸೊ ಶಾಂತಾದುರ್ಗಾ ದೇವಿ ನಿಮಗೂ ಎಲ್ಲ ಒಳ್ಳೇದು ಮಾಡಲಿ.
Thanks for watching video. Stay tune for next video. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.